A N M R ನ್ಯೂಸ್ಗೆ ಸ್ವಾಗತ. ಅಂಬಾನಿ ಮಂಜುನಾಥ್ ಕುಟುಂಬದಿಂದ ಚೌಡೇಶ್ವರಿ ಆಲಯದಲ್ಲಿ ಶಿವಕೋಟಿ ಭಜನೆ. ಚಿಂತಾಮಣಿಯ ಮಾತೃಶ್ರೀ ಅಂಬಾನಿ ಚಿಟ್ ಫಂಡ್ ಪ್ರೈವೇಟ್ ಲಿಮಿಟೆಡ್ ಮಾಲೀಕರಾದ ಅಂಬಾನಿ ಮಂಜುನಾಥ್ರವರ ಕುಟುಂಬದ ವತಿಯಿಂದ ಚಿಂತಾಮಣಿ ತಾಲೂಕಿನ ಕಸಬಾ ಹೋಬಳಿ ಊಲವಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕುರುಪಲ್ಲಿ ಗೇಟ್ ಬಳಿ ಇರುವ ಶ್ರೀ ಚೌಡೇಶ್ವರಿ ಅಮ್ಮನವರ ದೇವಾಲಯದಲ್ಲಿ ಮಹಾಶಿವರಾತ್ರಿ ಪ್ರಯುಕ್ತ ವಿಶೇಷ ಪೂಜಾ ಕಾರ್ಯಕ್ರಮಗಳ ಜೊತೆಗೆ ಶಿವರಾತ್ರಿ ಜಾಗರಣೆ ಅಂಗವಾಗಿ ಶಿವಕೋಟಿ ಭಜನೆಯನ್ನು ಇಂದು ಹಮ್ಮಿಕೊಳ್ಳಲಾಗಿತ್ತು. ಇಂದು ಬೆಳಗ್ಗೆ ಅಮ್ಮನವರಿಗೆ ವಿಶೇಷ ಪೂಜೆಯ ಜೊತೆಗೆ ಅಮ್ಮನವರ ವಿಗ್ರಹಕ್ಕೆ ಮತ್ತು ದೇವಾಲಯಕ್ಕೆ ಹೂವು ಮತ್ತು ವಿದ್ಯುತ್ ದೀಪಾಲಂಕಾರವನ್ನು ಏರ್ಪಡಿಸಿದ್ದು, ದೇವಾಲಯದಲ್ಲಿ ಮಹಾಮಂಗಳಾರತಿ ಮತ್ತು ತೀರ್ಥಪ್ರಸಾದ ವಿನಿಯೋಗವನ್ನು ಸಹ ಏರ್ಪಡಿಸಲಾಗಿತ್ತು. ಇನ್ನು ಶಿವರಾತ್ರಿ ಜಾಗರಣೆ ಅಂಗವಾಗಿ ಮರಸನಹಳ್ಳಿ ಶ್ಯಾಮಲಮ್ಮ ಮತ್ತು ತಂಡದ ವತಿಯಿಂದ ಶಿವಕೋಟಿ ಭಜನಾ ಕಾರ್ಯಕ್ರಮವನ್ನು ಶುಕ್ರವಾರ ಬೆಳಗ್ಗೆ ಐದು ಗಂಟೆಯಿಂದ ಶನಿವಾರ ಬೆಳಗಿನ ಜಾವ ಐದು ಗಂಟೆವರೆಗೂ ಹಮ್ಮಿಕೊಳ್ಳಲಾಗಿದೆ. ಈ ಸಂದರ್ಭದಲ್ಲಿ ಮಾತೃಶ್ರೀ ಅಂಬಾನಿ ಚಿಟ್ ಫಂಡ್ ಪ್ರೈವೇಟ್ ಲಿಮಿಟೆಡ್ನ ಮಾಲೀಕರಾದ ಅಂಬಾನಿ ಮಂಜುನಾಥ್, ಗಾಯತ್ರಮ್ಮ, T Narasimhappa, B N Srinivas, Ravi ಸೇರಿದಂತೆ ಗ್ರಾಮಸ್ಥರು ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ఆ పక్క ఈ పక్క రెండు పక్కల నిలబడకూడదు.
గంగాధరణే నమ శివాయ, గౌరీ శంకర నమ శివాయ, పార్వతీపతియే నమ శివాయ, మంగళధార నమ శివాయ. ఓం శివ నమ శివ, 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 శివ ఓం శివ నమ
చెప్తామే రమణ. నేను పల్లె వచ్చి దేవస్థానానికి.
ಗಾಯತ್ರಿ ಇವರ ಪತ್ನಿ ನಾನು. ಶಿವರಾತ್ರಿ ಪ್ರಯುಕ್ತ ಅಮ್ಮ ಶಿವ ಶಿವಕೋಟಿ ನಡೀತಾ ಇದೆ.
ಶಿವ
ಚೌಡೇಶ್ವರಿ ಅಮ್ಮನವರ ದೇವಾಲಯದಲ್ಲಿ ಶಿವಕೋಟಿ ನಡೀತಾ ಇದೆ. ಅಮ್ಮ ಆಶೀರ್ವಾದ ಪಡೆಯಲು, ದರ್ಶನ ಪಡೆಯಲು ಎಲ್ಲರೂ ಬರಬೇಕಂತ ವಿನಂತಿ.
ಏನೇನು ರಾತ್ರಿವರೆಗೂ ಏನೇನು ನಡೀತು ರಾತ್ರಿ ಇವತ್ತು?
ಏನೇನು?
ಬೆಳಗ್ಗಿಂದ ಸಂಜೆವರೆಗೂ ಶಿವಕೋಟಿನೇ ಅಷ್ಟೇ.
ನಾಳೆ ಬೆಳಗ್ಗೆವರೆಗೂ ಶಿವಕೋಟಿ ನಡೀತದೆ.
ಅಷ್ಟಿಂದ
ಭಜನೆ, ಶಿವಕೋಟಿ,
ಇವತ್ತು ಬೆಳಗ್ಗೆಯಿಂದ ಮತ್ತೆ ನಾಳೆ ಬೆಳಗ್ಗೆವರೆಗೂ ಮೂರು ದಿನ ನಡೆಯಲಾಗುತ್ತೆ.
ಮೂರು ದಿನ ಮೂರು ದಿನ
ಎಲ್ಲ ದೇವ್ರ ಭಜನೆ.
ಇಲ್ಲಿಗೆ ಅಲ್ಲಿ ಎಲ್ಲೆಲ್ಲಿಂದ ಭಾಗ?
ಇವತ್ತು ಊರಲ್ಲಿನ ಗ್ರಾಮಸ್ಥರೆಲ್ಲನೂ ಭಾಗವಹಿಸ್ತಾರೆ.
ಹೆಬ್ರಿ, ಊಲ್ವಾಡಿ, ಕುರುಪಲ್ಲಿ, ಹೆಬ್ರಿ, ಆಮ್ಲೆಟ್ಪಲ್ಲಿ ಸೈಡಿಂದ ಎಲ್ಲ
ಕಿರ್ಪಲ್ಲಿ ಕಾಗಿತಿ ಬತ್ತಪಲ್ಲಿ.
ಅಂಬಾನಿ ಮಂಜುನಾಥ್ ಅಂತ, ಊಲ್ವಾಡಿ ಪಂಚಾಯಿತಿ, ಕುರುಪಲ್ಲಿ ಗೇಟ್. ಇದು ಎರಡು ವರ್ಷಗಳ ಹಿಂದೆ ಪ್ರತಿಷ್ಠಾಪನೆ ಆಗಿರೋ ಶ್ರೀ ಚೌಡೇಶ್ವರ ದೇವಾಲಯ ದೇವಸ್ಥಾನ. ಇವತ್ತು ಶಿವರಾತ್ರಿ ಹಬ್ಬದ ಪ್ರಯುಕ್ತ ಶಿವಕೋಟಿ ಅನ್ನು
ನಡೆಸಲಾ.
ನಡೆಸಲಾಗುತ್ತಿದೆ. ಶಿವಕೋಟಿ ಪ್ರಯುಕ್ತ ಭಕ್ತಾದಿಗಳೆಲ್ಲರೂ ಬಂದುಬಿಟ್ಟು ಅಮ್ಮನ ಆಶೀರ್ವಾದ ಪಡಬೇಕಾಗಿ ವಿನಂತಿ.
ಇದೇ ಚಿಂತಾಮಣಿ ತಾಲೂಕಿನ ಇದೇ ಚಿಂತಾಮಣಿ ತಾಲೂಕಿನ ಊರುವಾಡಿ ಗ್ರಾಮ ಪಂಚಾಯತಿಯ ಕೆ ಕುರುಪಲ್ಲಿ ಗೇಟ್ ಪಕ್ಕದಲ್ಲಿ ಚೌಡೇಶಮ್ಮನ ದೇವಾಲಯ ಸುಮಾರು ವರ್ಷಗಳಿಂದ ಪ್ರತಿಷ್ಠಾಪನೆಯಾಗಿ ಚೆನ್ನಾಗಿ ಕಾರ್ಯಕ್ರಮ ನಡೀತಾ ಇದ್ದಾವೆ. ಅದೇ ರೀತಿ ಈ ವರ್ಷ ಸಹ ಇವತ್ತು ಬೆಳಿಗ್ಗೆಯಿಂದ ಬೆಳಿಗ್ಗೆ ಐದು ಗಂಟೆಯಿಂದ ನಾಳೆ ಬೆಳಿಗ್ಗೆ ಐದು ಗಂಟೆವರೆಗೂ ಶ್ರೀ ಅಮ್ಮನವರ ಕೃಪಾ ಕೃಪಾ ಕಟಾಕ್ಷದಲ್ಲಿ ಶ್ರೀ ಚೌಡೇಶ್ವರಮ್ಮ ದೇವಾಲಯದಲ್ಲಿ ಶಿವಕೋಟಿ ಕಾರ್ಯಕ್ರಮ ನಡೀತಾ ಇದೆ.
ಚೌಡೇಶ್ವರ.
ರಾತ್ರಿಯಿಂದ ಕೆಲವು ಕಾರ್ಯಕ್ರಮ ನಡೀತು, ಹೋಮ ಹವನ ಎಲ್ಲ ನಡೀತು. ಇವಾಗ ಬೆಳಗ್ಗೆಯಿಂದ ನಾಳೆ ಬೆಳಗ್ಗೆ ಐದು ಗಂಟೆವರೆಗೂ ಇದೇ ರೀತಿ ಶಿವಕೋಟಿ ಕಾರ್ಯಕ್ರಮ ನಡೀತಾ ಇದೆ. ಎಲ್ರಿಗೂ ಊಟದ ವ್ಯವಸ್ಥೆ ಮಾಡಲಾಗಿದೆ. ಸುಮಾರು ಇವತ್ತು ರಾತ್ರಿಗೆ ಸುಮಾರು ಇಬ್ರಿ, ಇಮ್ಮಡಹಳ್ಳಿ, ಚೀಮನಹಳ್ಳಿ, ಬತ್ಲಹಳ್ಳಿ, ಕುರುಪಲ್ಲಿ, ಹಿರಣ್ಪಲ್ಲಿ, ಕಾಗತಿ, ಸುಮಾರು ಊಲ್ವಾಡಿ, ಸುಮಾರು ಗ್ರಾಮಸ್ಥನ ಜನರು ಬಂದು ಈ ಕಾರ್ಯಕ್ರಮ ನೆರವೇರಿಸ್ತಾರೆ. ಆದ್ದರಿಂದ ಸುತ್ತಮುತ್ತ ಗ್ರಾಮಸ್ಥರು ಇನ್ನೂ ಹೆಚ್ಚಾಗಿ ಬಂದು ಈ ಕಾರ್ಯಕ್ರಮ ನೆರವೇರಿಸಬೇಕಾಗಿ ವಿನಂತಿ.
ಸ್ವಾಮಿ ಶಿವಯ್ಯ ಆನಂದ ಭವನ ಸೇವಾ ಸ್ವಾಮಿ ಶಿವಯ್ಯ ನಾಗಭೂಷಣ ಶಿವ ಸ್ವಾಮಿ ಶಿವಯ್ಯ ಮಲ್ಲಾಗ ಮಲ್ಲಾಗ ಸ್ವಾಮಿ ಮಲ್ಲೆ ಕೋಲಾಟೆ ಒಡ ಸ್ವಾಮಿ ಶಿವಯ್ಯ ತಲಕಾಯಿ ಶಿವಯ್ಯ ಮಲ್ಲೆ ಕೋಲಾಟ ಸ್ವಾಮಿ ಶಿವಯ್ಯ ಓಂ ನಂದ್ಯಾವ ದೇವ ನಾಗಭೂಷಣ ಶಿವ ಓಂ ಕೈಲಾಸ ವಾಸ ಶಿವ ಗಣೇಶ ದೇವಯ್ಯ ಓಂ ಗಂಗಾಧರ ದೇವಯ್ಯ ಗೌರೇಶ ಕೇರ ಶಿವ ಕೈಲಾಸ ವಾಸ ಶಿವ ಓಂ ಮಲ್ಯಾಪುರ ದೇವಯ್ಯ.
Dewa.